ಅಣ್ಣ ಬಾಯ್ಲಿ ಅಣ್ಣ, ಪಾಪ ಇಲ್ಲ ಅಣ್ಣ.
ರಾಜ ರಾಣಿ.
ನಿಮ್ದು ಯಾಕೋ ದೊಡ್ಡದು?
ವಯಸ್ಸಾಗ್ತಿಲ್ಲ.
ಅಣ್ಣ, ಇದು ಹೆಂಗೆ ಇದು? ಅಣ್ಣ, ನಿಂಗೆ ಗೊತ್ತಿಲ್ಲ ಅಂದ್ರೆ ಹೆಂಗ್ ಮಾಡ್ತೀಯ? ಏ, ಇದನ್ನ ತಗೊಂಡ್ರಪ್ಪ, ಯಾಕೆಂದ್ರೆ ನಿನ್ನೆ ನಮ್ಮ ಭಾರತದ ಹುಡುಗ ವರ್ಲ್ಡ್ ಚಾಂಪಿಯನ್ ಆಗವ್ರೆ. ಮಿಸ್ ಮಾಡಿದ ಚೆಸ್ ಮಕ್ಕಳು ಬುದ್ಧಿ ಕಲ್ತ್ಕೊಳಕ್ ಸಾಕತ್ತಾಗೈತೆ. ಇದು ರಾಜ ಯಾವ್ದು ಅಂತ ಗೊತ್ತಾಯ್ತಾ ಇಲ್ಲ. ಆದ್ರೆ
ಹಂಗೆ ಆಡೋದಂತ ಸರ್, ಒಂದೊಂದು ಇಟ್ಬಿಟ್ಟು.
ಹೆಂಗ್ ಆಡೋದು ಒಂದು ಇಟ್ರೆ? ತಗೊಳ್ಳಿ. ಇದು ನಂಗೆ ಗೊತ್ತಾಯ್ತಾ ಇಲ್ಲ.
ಏ ಅಣ್ಣ, ಸ್ವಲ್ಪ ವಾಯ್ಸ್ ಸ್ವಲ್ಪ ಕಮ್ಮಿ ಅಂತ ಹೇಳು, ವಾಲ್ಯೂಮ್.
ಅದಕ್ಕೆ ಟ್ರೈ ಮಾಡ್ತಲ್ಲ, ಅದನ್ನ ಟ್ರೈ ಮಾಡಿ ಏನ್ ಮಾಡ್ಲಿ ಅಣ್ಣ? ಅದೇನದು ಚೈನಾಸ್ ಚೈನೀಸ್ ಬೇಡ, ನಾವು ಇಂಡಿಯನ್ಸ್ ಗೇಮ್ ಕೊಡಿ.
ಸರ್, ಫ್ಯೂಚರ್ ಮಕ್ಕಳಿಗೆ ತಗೊಳಲ್ವಾ ಸರ್?
ಯಾವುದು ಅಣ್ಣ? ನಾವಿನ್ನು ಮಕ್ಕಳಿಗೆ ಟ್ರೈ ಮಾಡ್ತಾ ಇಲ್ಲ, ಇನ್ನು ಮಕ್ಕಳಾಡೋದನ್ನ ಯಾಕೆ ಟ್ರೈ ಮಾಡೋಣ? ಮಕ್ಕಳಾಡೋದು ಅಂತ ತಗಪ್ಪ, ಚೈನಾದ ಇದು ಬೇಡ, ಇಂಡಿಯನ್ಸ್ ಗೇಮ್.
ಹೌದು, ಚೈನಾದೇ ಅವ್ರು ಮುಟ್ಟಲ್ಲ ಅವರು.
ಅಣ್ಣ, ಇಂಡಿಯನ್ಸ್ ಕೊಡೋಣ. ನಾನು ಇಂಡಿಯನ್, ನಾನು ಚೈನಾದವನಲ್ಲ ನಾನು.
ಹಾಗಾದ್ರೆ ಎಲ್ಲ ಪರ್ಚೇಸ್ ಮಾಡ್ತಾ ಇದೀರಲ್ಲ ಸರ್?
ಫಿಕ್ಸು. ಮತ್ತೆ ಬಂದಿರದೆ ಉಂಟು ಅಂದ್ಮೇಲೆ ಹೋಟ್ಲಿಗೆ ಹೋದ್ಮೇಲೆ ಊಟ ಮಾಡದೆ ಇರ್ತೀವ? ಥಿಯೇಟರ್ಗೆ ಹೋದ್ರೆ ಸಿನಿಮಾ ನೋಡದೆ ಇರ್ತೀವ? ನನ್ನ ಬದಲು ನನ್ನ ಕ್ಯಾಶಿಯರ್ ಆದ ಅಣ್ಣನ ಕೈಲಿ ಕೊಡಿಸ್ತೀನಿ ಅಣ್ಣ, ಮಡ್ಕಣ ಒಂದು 50,000ನ.
ಹಾ, ಮಡಗಿದ್ದೀನಿ ಮಡಗಿ.
ಹಿಂಗ್ ಮಾಡ್ತೀಯಾ? ನೋಡ ಇಲ್ಲ, ಹಂಗೆ ಮಡಿಕಬಿಡು, ಹೌಸ್ ಮಡಿಕಬಿಡು ಕೊನೆ ಒಳಗೆ.
Ludo, ludo.
Ludo.
Sir, ಇದು ಜೂಜು, ಜೂಜು ಇದು.
ಇದು ಹೆಂಗೆ ಇದು? ಚೆಸ್ ಇದು? ಏನ್ ಗೇಮ್ ಇದು ಅಣ್ಣ? ಇದು ಡ್ರೋನ್, ಬುರ್ಜ್ ಖಲೀಫಾ ಮೇಲೆ ಡ್ರೋನ್ ಹಾರಿಸ್ತವ್ರೆ. ಇದು ಡ್ರೋನ್ ಇದು ಅಣ್ಣ? ಡ್ರೋನ್ ಅಲ್ಲ, ಕಾಗೆ.
ಈಗಲ್, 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 ಹಾ.
ಅಣ್ಣ, ಇದು ನಂಗೆ ಬೇಕಲ್ಲಣ್ಣ.
ಹಾ.
ಬುರ್ಜ್ ಖಲೀಫಾ ಮೇಲೆ ಡ್ರೋನ್ ಹಾರಿಸ್ಬೇಕಲ್ಲಣ್ಣ ಇದು.
ಹಾ.
ನಾನು ಬುರ್ಜ್ ಖಲೀಫಾ ಮೇಲೆ ಈಗಲ್ ಹಾರಿಸ್ತಾ ಇದ್ದೀನಿ, ಡ್ರೋನ್ ಅಲ್ಲ. ಈಗಲ್. ಏ ಅಣ್ಣ, ಈಗಲ್ ಇದು. ಗರುಡ.
ಗರುಡ, ಗರುಡ.
ಹೌದು ಅಣ್ಣ, ಅದೇನಣ್ಣ ಅದು? ಅಣ್ಣ, ಎಲ್ಲ ತಗೋಬೇಕು ಅನ್ಸ್ತದಲ್ಲ ಅಣ್ಣ. 50 ಅಣ್ಣ, 250 ಆದ್ರೂ ಕೊಡ್ತೀನಿ ಅಣ್ಣ, 1000 ಅಣ್ಣ. ಇದು ಚಿಕ್ಕದು, ಇದು ದೊಡ್ಡದು. ಓ. ಅಣ್ಣ, ಇಷ್ಟ ಎಲ್ಲಿ? ಲೈಮ್ ಪ್ಲೀಸ್, ಲೈಮ್ ಹಾಕಿ, ಲೈಮ್ ಹಾಕಿ, ಲೈಮ್ ಜಾಸ್ತಿ ಹಾಕಿ. ಇನ್ನೊಂಚೂರು ಲೈಮ್ ಹಾಕಪ್ಪ. ನನಗೆ ಸಾಲ್ಟ್ ಎಲ್ಲ ಹಾಕ್ಬೇಡ.
ಎಲ್ಲ ಹಾಕಿಲ್ಲ.
ಒಳ್ಳೆ ನೀರ್ ತಾನೆ? ಆಯ್ತಪ್ಪ, ಹಂಗಾರೆ ಸರಿ.
ಅಣ್ಣ, ವಾಟರ್ ಬಾಟಲ್ ಒಂದು ಕೊಡಿ.
ಏನ್ ಗೊತ್ತಾ, ಪ್ಲಾಸ್ಟಿಕ್ ಸಾಕು ಸಾಕು ಸಾಕು, ಸೂಪರ್, ಬರ್ತೀನಿ.
ನಿಜವಲ್ಲ ಆಯ್ತಾ ಬ್ರೋ?
ದೇವ್ರ ಹಣೆಗೂ ಕೆಳಗೆ ಕೊಂಟ ಅವನು ಸಾಕು ಅನ್ನಕ್ ನಿಲ್ಸ್ಬೇಕಾಯ್ತು, ಕೆಳಗೆ ಕೊಂಟೋಗ್ಬಿಟ್ಟ, ಫುಲ್ ಭಯ ಆಗೋಯ್ತು.
ಜಲ್ಲಿ ಜಲ್ಲಿ.
ಒಂದು ಎರಡು ದೊಡ್ಡ ದೊಡ್ಡವ್ರು ಯಾರು?
ಅಲ್ಲ ಅಲ್ಲ, ಅದು ನಾಲ್ಕು.
ಸರ್, ಹೇಗಿತ್ತು ಸರ್?
ನಮಸ್ಕಾರ.
ಹೇಗಿತ್ತು ಆಟ, ಹೇಗಿತ್ತು?
ಬಮ್ಮ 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 ಬಮ್ಮ. ಆ ಮೇಲ್ಗಡೆ ತಿರುಗಿಸಿ ತಿರುಗಿಸಿ. ನಂಗೆ ನೋಟಾಗೋರ ಭಯ ನಂಗೆ. ಸಿನಿಮಾ ಕೆಲ್ಸಗಳು ತುಂಬಾ ಐತೆ. ಲೋ, ಬಾರಲ್ಲ.
ಹೇಗಿತ್ತು ಸರ್ ಅಲ್ಲಿ?
ಅಪ್ಪ, ನಮಸ್ಕಾರ. ಸೂಪರ್, ಮಿಸ್ ಮಾಡದೆ ಎಂಜಾಯ್ ಮಾಡಿ. ಫಸ್ಟ್ ಆಫ್ ಆಲ್ ನಾನು thanks ಹೇಳೋದು ಸಿಂಬು ಅವ್ರಿಗೆ, because ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಕಟ್ಕೊಂಡಿದ್ದೀರಾ. That 3D experience was amazing. ನನಗೆ ತುಂಬಾ ಖುಷಿ ಆಯಿತು. ನಾನಿಲ್ಲಿ ಗೆಸ್ಟ್ ಆಗಿ ಬಂದಿಲ್ಲ, ಎಂಜಾಯ್ ಮಾಡಕ್ ಬಂದಿದ್ದೀನಿ. ಗೆಸ್ಟ್ ಅಂತ ಅನ್ಕೊಂಡು ಬಂದೆ, ನೋ, ಇನಾಗ್ರೇಷನ್ ಬಂದಿರೋದಲ್ಲ, ಎಂಜಾಯ್ ಮಾಡ್ತಾ ಇದ್ದೀನಿ. ಏ ಆಯ್ತು ನಡಿಯಮ್ಮ ನೀನು. ಎಲ್ಲರೂ ಮಿಸ್ ಮಾಡದೆ ಬನ್ನಿ. ಒಂದು ಅಮೇಸಿಂಗ್ ಎಕ್ಸ್ಪೀರಿಯನ್ಸ್ ಯಲಹಂಕದಲ್ಲಿ ಒಂದು ಸಖತ್ತಾಗಿದೆ. ಅಣ್ಣ, ಪ್ಲೇಸ್ ನೀವು ಹೇಳಿ.
ಕೋಗಿಲ್ ಕ್ರಾಸ್.
ಕೋಗಿಲ್ ಕ್ರಾಸ್.
ಯಲಹಂಕದಲ್ಲಿ ಕೋಗಿಲ್.
ವಂಡರ್ಫುಲ್ ಆಗಿದೆ, ಎಕ್ಸ್ಪೀರಿಯನ್ಸ್ ಮಾಡಿ. ಬಾಮ್ಮ. ಎಲ್ಲರೂ ನಮ್ಮವರೇಪ್ಪ. ಹನುಮಂತು ಗೆದ್ರು ಅಷ್ಟೇ, ತ್ರಿವಿಕ್ರಮ್ ಗೆದ್ರು ಅಷ್ಟೇ, ಎಲ್ಲ ನಮ್ಮವರೇ.
ಹನುಮಂತ ಸಪೋರ್ಟ್ ಮಾಡಿ ಸರ್.
ಆಯ್ತು, ಹನುಮಂತ ಗೆಲ್ಬೇಕಾ?
ಹನುಮಂತೇ ಗೆಲ್ಬೇಕು.
ಒಳ್ಳೇದಾಗ್ಲಿ.
Thank you sir. ನಾವು ಲಂಬಾಣಿ ಸರ್, ನಮ್ಮ ಹನುಮಂತ ವಿನ್ ಆಗ್ಬೇಕು.
ಕಲಾವಿದರಿಗೆ ಜಾತಿ ಅಲ್ಲ, ಕಲಾವಿದ್ರೆ ಒಂದ್ ಜಾತಿ. ಕಲಾವಿದ್ರು ಅನ್ನೋದೇ ನಾವೆಲ್ಲ ಒಂದೇ ಜಾತಿ. ಹನುಮಂತನು ನನ್ನ ಜಾತಿನೇ, ಕಲಾವಿದ್ರು ಅನ್ನೋ ಜಾತಿ.
ಆದ್ರೂ ಹನುಮಂತ ವಿನ್ ಆಗ್ಬೇಕು ಸರ್.
ಆಯ್ತಪ್ಪ, ಒಳ್ಳೇದಾಗ್ಲಿ, ನಿಮ್ಮ ಆಸೆ ಈಡೇರ್ಲಿ, ಒಳ್ಳೇದಾಗ್ಲಿ. ನನಗೇನು, ನನಗೆ ಯಾರು ಗೆದ್ರು ಖುಷಿ. ನನಗೆ ಸೀಸನ್ 11 ಸುದೀಪ್ ಸರ್ ನಡೆಸ್ತಾರೆ, ಗೆಲ್ಬೇಕು.
ಹೌದೌದು.
ನೀವು ಹೇಳ್ದಂಗೆ ಆಗ್ಲಿ, ನಿಮ್ ಖುಷಿ ಆಗಿರಿ, ಒಳ್ಳೇದಾಗ್ಲಿ.
ಒಳ್ಳೇದಾಗ್ಲಿ.
ಇತ್ತು, ಹಳ್ಳಿ ಹಪ್ಪಳ ತರ ಇತ್ತು, ಹಾಕಿದ್ಮೇಲೆ ಇದು ಡೆಲ್ಲಿ ಹಪ್ಪಳ ಆಗೋಗಿತ್ತು.
ವರ್ಷಕ್ಕೆ ಒಂದ್ಸತಿ ಊರಿಗೆ ಹೋಗ್ತೀವಿ ಸರ್. ಎಲ್ಲ ಬೆಂಗಳೂರು ಬರ್ತೀವಲ್ವಾ, ಊರಲ್ಲಿ ಹೋಗಿ ಜಾತ್ರೆ ಫೀಲ್ ಬರ್ಬೇಕು ಸರ್. ಇಲ್ಲಿ ಬಂದ್ರೆ ಎಲ್ಲಾರು ಬಂದ್ರೆ ಒಂಥರ ಖುಷಿಯಾಗಿರ್ಬೇಕು, ಆಕ್ಟಿವಿಟಿ ಎಂಜಾಯ್ಮೆಂಟ್ ಮಾಡ್ತಾರೆ ಸರ್.
ನನಗೆ ನೀವೇ ಹೇಳ್ತೀರಪ್ಪ.
ಸಖತ್ ಆಕ್ಟಿಂಗ್ ಮಾಡ್ತಾ ಕಣಣ್ಣ.
ಇಲ್ಲ ಸರ್, ನಿಮ್ಗಿಂತ ನಾವು ಬರಲ್ಲ ಸರ್, ನಿಮ್ಮಿಂದ ಬೆಳಿಬೇಕು ಸರ್.
ಕಲಾವಿದ ಕಣಣ್ಣ. ಅಣ್ಣ, ಗಂಡಸರು 20 ವರ್ಷ ಆದ್ಮೇಲೆ, 21 ವರ್ಷ ಆದ್ಮೇಲೆ ಬೆಳೆಯಲ್ಲ, ಇಷ್ಟೇ ಹೈಟು.
ಅದಕ್ಕೆ ಹೌದು, ಆಯ್ತು ಸರ್, ನಮ್ ಖಂಡಿತ ಸರ್.
ದುಡ್ಡಲ್ಲಿ ಬೆಳೀರಿ. ತುಂಬಾ ಖುಷಿ ಆಯ್ತು.
ಅದೇ ಸರ್, ಜಾತ್ರೆಯಲ್ಲಿ ಬರ್ದಂಗೆ ಬನ್ನಿ ಎಲ್ಲಾರು
ನೀನ್ ನಿಲ್ಸೋದೇ ಇಲ್ಲ ಈ ಅಪ್ಪ, ನಮ್ಮನ್ನೇ ಬಿಡೋದೇ ಇಲ್ಲ ಮಾತಾಡಕ್ಕೆ.
ಸರ್, ಮಾತಾಡಿ ಸರ್.
ನಾನು ಬೇರೆಯವ್ರು ಮಾತಾಡಕ್ ಬಿಡಲ್ಲ ಅಂತ ಇಂಡಸ್ಟ್ರಿ ನನ್ ಬೈತಾರೆ, ನೀನ್ ನನ್ ಮಾತಾಡಕ್ಕೆ ಬಿಡಲ್ಲ, ಏನ್ ಮಾಡ್ಬೇಕು ನಿನ್ನ?
ಸರಿ ಸರ್, ಮಾತಾಡಿ ಸರ್.
ವಂಡರ್ಫುಲ್ ಎಕ್ಸ್ಪೀರಿಯನ್ಸ್, ತುಂಬಾ ಖುಷಿ ಆಯ್ತು. ಸಿಂಬು ಅಂಡ್ ನಿಮ್ಗೂ ಧನ್ಯವಾದ. ನಿನ್ನೆ ಆಯ್ತು, ಸುಮ್ಮನೆ ಹಿಂಗಂದೆ ಧನ್ಯವಾದನೇ ಹಾಕೊಳ್ಳೋದು ನಿಲ್ಸ್ಬೇಡಿ. ಎಲ್ಲಾ ಗೇಮ್ಸ್ ನ ಆಡೋದ್ರ ಜೊತೆಗೆ ಒಂದು ಹೊಸ ಖುಷಿ ಕೊಟ್ರಿ, ನನಗೆ ನಿಜವಾಗ್ಲೂ ಖುಷಿ ಆಯ್ತು ಬ್ರದರ್, ತುಂಬಾ ತುಂಬಾ ಖುಷಿ. ನೀವು ಬಂದು ಫಸ್ಟ್ ಕರೆದಾಗ ನನಗೆ ಇವರು ನಮ್ಮ ಟೀಮ್ ಅವ್ರನ್ನ ಕರೆದಾಗ, ಎಲ್ಲಿ ಚಿಕ್ಕ ವಯಸ್ಸಲ್ಲಿ 20 ವರ್ಷದ ಹಿಂದೆ ಆಡಿದ್ದೀವೆಲ್ಲ, ನಿಜವಾಗ್ಲೂ ಅವಕಾಶ ಆಗೇ ಇಲ್ಲ. ನನಗೆ ಅವಕಾಶನೇ ತಂದ್ಕೊಡೋದಕ್ಕೆ ಫಸ್ಟ್ ಆಫ್ ಆಲ್ ಎಲ್ಲರಿಗೂ thanks, ಧನ್ಯವಾದ. ದಯವಿಟ್ಟು ಫ್ಯಾಮಿಲಿ ಮಿಸ್ ಮಾಡ್ಕೊಳ್ಳದೆ ಯಲಹಂಕಕ್ಕೆ ಬನ್ನಿ. ನೀವು ಏನ್ ಗೊತ್ತಾ, ಯಾವ್ದೋ ಮೂವಿ ನೋಡಕ್ ಹೋದ್ರೆ ಒಂದ್ ಸಲಕ್ ಹೋದ್ರೆ ಈಗ 5,000 2,000 ಬೇಕು ಒಂದು ಫ್ಯಾಮಿಲಿ. ಒಂದು ಶೋ ನೋಡಕ್ ಹೋದ್ರೆ 3-4 ಜನ ಶೋ ನೋಡಕ್ ಹೋದ್ರೆ 2,000 ಬೇಕು. ತೃಪ್ತಿಯಿಂದ 70 ರೂಪಾಯಿ ಟಿಕೆಟ್ ಕೊಟ್ಟು ತೃಪ್ತಿಯಾಗಿ ಆಟ ಆಡ್ಕೊಂಡು ಖುಷಿಯಾಗಿ ಮನೆ ಮಂದಿ ಎಲ್ಲ ಎಂಜಾಯ್ ಮಾಡ್ಕೊಂಡು ಹೋಗುವಂತ ಆಟ. ಅಬ್ಬಾ, ನಾನಂತೂ ಸಖತ್ ಎಂಜಾಯ್ ಮಾಡಿದೀನಿ. ನೀವೆಲ್ಲರೂ ಬನ್ನಿ, ಮಿಸ್ ಮಾಡ್ಕೋಬೇಡಿ. ನಾನಂತೂ ಸಖತ್ first of all thank you, ತುಂಬಾ ಖುಷಿ ಆಯ್ತು. ತಿನ್ಬಿಟ್ಟು ಮಿಕ್ಕಿದ್ದು ಹೇಳ್ತೀನಿ.
ಸರ್, ನ್ಯೂ ಇಯರ್ಗೆ ಒಂದು ಈ ಎಕ್ಸಿಬಿಷನ್ ಬನ್ನಿ. ಹೆಸರು ಹೇಳಪ್ಪ ಗುರು.
KPS Star Fire Amusement, Kokilu Cross, Yelahanka bypass ಅಲ್ಲಿ ಪಕ್ಕದಲ್ಲೇ ಇದೆ ಸರ್. ಬಸ್ ಫೆಸಿಲಿಟಿ ಸೂಪರ್ ಆಗಿದೆ.
ಹಾಗೆ ಇಟ್ಕೊಳ್ಳ, ಆಕೃತಿ ಸಾಕು
ಎಲ್ಲ ಬರಕ್ಕೆ ಹೋಗಕ್ಕೆ ಚೆನ್ನಾಗಿ.
KPS amusement ಅಲ್ವಾ ಇದು?
Star Fire Amusement, Star Fire ಬರ್ಬೇಕು ಸರ್.
ಹೊಸ ರೀಕಾಲ್ ಮಾಡಿದ್ರು. I am very happy. ಇವೆಲ್ಲ ಎಲ್ಲ ಆಡಕ್ಕಾಗುತ್ತೆ ಈಗ ನಾನು ಶೂಟಲ್ಲಿ ಇದ್ರೆ ಸಿನಿಮಾ ಈವೆಂಟ್ಸ್ ಅಲ್ಲಿ ಇಲ್ಲಿ ಹೋಯ್ತೀವಿ, ಬಟ್ ಇದೆಲ್ಲ ನಂಗೆ ಸಿಗೋದೇ ಇಲ್ಲ.
ಸರಿ, ಆನ್ ಮಾಡಕ್ಕೆ ಹೇಳು ಸ್ವಲ್ಪ ಸ್ಲೋ ಆಗಿ ಆನ್ ಮಾಡಕ್ಕೆ ಹೇಳಿ.
ತುಂಬಾ ಖುಷಿ ಆಯ್ತು.
ಏನ್ ಫೋನ್ ಮಾಡಿದ್ದು?
ಫ್ಯಾಮಿಲಿ ನೋಡ್ರಪ್ಪ, ಯೂತ್ಸು ಬಾಟ್ಲೈ ತಂದ್ಕೊಂಡು ಕುಡ್ಕೊಂಡ್ ಮನಿಕಬೇಡಿ ಹೊಸ ವರ್ಷ ಅನ್ಕೊಂಡು.
ಸ್ವಲ್ಪ ಸೌಂಡ್ ಇಡಕ್ಕೆ ಹೇಳಿ, ಇವ್ರು ಕೊಡ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ. ಸ್ವಲ್ಪ ಸೌಂಡ್ ಕಡಿಮೆನೆ ಮಾಡಕ್ಕೆ ಹೇಳಿ.
ಇನ್ನೆಲ್ಲೋ MG road ಅಲ್ಲಿ ಇನ್ಯಾವ್ದೋ ಪಬ್ಬಲ್ಲಿ ಕೈ ಕಾಲು ಆಡ ಆಡ್ಸ್ಕೊಂಡು ಯಾವ್ದೋ ಮೋರಿಲ್ ಬಿದ್ಕೊಂಡು ಕುಡ್ಕೊಂಡು ನೋಡ್ತಿರ್ತೀನಿ.
ಹ್ಞೂ ಸರಿ, ಓಕೆ. ಮಾತಾಡ್ತಾ ಇದ್ದಾರೆ, ಇರಿ.
ಆ ಕುಡ್ಕೊಂಡು ಯಾವ್ದೋ ಹುಡುಗಿ ಹಿಂಗ್ ಕಾಲ ಹಾಕೊಂಡ್ ಬಿದ್ದಿರ್ತಾಳವ, ಯಾವ್ದೋ ಮೋರಿಲ್ ಇರ್ತಾಳೆ. ನ್ಯೂ ಇಯರ್ಗೆ ಹೋಗಕ್ಕೂ ಮುಂಚೆ 9 ಗಂಟೆಗೆ ಚೆನ್ನಾಗಿ ರೆಡಿಯಾಗಿ ಹೋಯ್ತಾಳೆ. ಆ ನ್ಯೂ ಇಯರ್ ಮುಗಿಸ್ಕೊಂಡು ಹೋಗೋದಲ್ಲ 12:30 ಆಗೋದಲ್ಲಿ ಯಾವ್ದೋ ಮೋರಿಲ್ ಬಿದ್ದಿರ್ತಾಳವ. ಅಲ್ಲಿ ಯಾಕೆ ಮೋರಿಲ್ ಬಿದ್ಕತ್ತೀರಾ? ಇಲ್ಲಿ ಬಂದು ಆರಾಮಾಗಿ ಜ್ಯೂಸ್ ಕುಡ್ಕೊಂಡು ಒಳ್ಳೆ ಗೇಮ್ಸ್ ಇದೆ ಆಟ ಆಡ್ಕೊಂಡು ಹೋಗಿ. ಒನ್ಸ್ ಅಗೇನ್ ತುಂಬಾ ಖುಷಿ ಆಯ್ತು. ನನ್ನ ಚೈಲ್ಡ್ಹುಡ್ ಮೆಮರೀಸ್ ರೀಕಾಲ್ ಮಾಡಿದಕ್ಕೆ. ಹುಡುಗಿರಿಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಹುಡುಗರು ಕುಡಿದ್ರೆ ಮೋರಿಗೆ ಬೀಳಲ್ಲ, ಅಟ್ಲೀಸ್ಟ್ ಹಿಂಗ್ ಅನ್ಕೊಂಡ್ ಅನ್ಕೊಂಡಾರು ಇರ್ತಾರೆ. ಲಾಸ್ಟ್ ಇಯರ್ ನೋಡ್ತಾ ಇದ್ದೀನಿ, ಕುಡಿದ್ಬಿಟ್ಟು ಆಡೋದು ಕೆಲವರು ನಾರ್ತ್ ಇಂಡಿಯನ್ಸ್ ಕೆಲವ್ರು ಬಂದವ್ರೆ, ಮೋರಿಗೆ ಬಿದ್ಕೊಂಡ್ರೆ ಎಲ್ಲಿ ಅಂದ್ರೆ ಮೋರಿಲ್ ಹುಡುಕ್ತವ್ರ ಅವ್ರನ್ನ. ಮೋರಿಲ್ ನೋಡ್ತವ್ರು ಹುಡುಗಿರೆಲ್ಲ ಮೋರಿಲ್ ಬಿದ್ಕೊಂಬಿಟ್ಟವ್ರೆ. ಕುಡ್ಕೊಂಡು ಹಿಂಗ್ ನೋಡ್ತಾಳೆ, ಒಂದ್ ಕಣ್ ರಾಜಸ್ಥಾನ ಒಂದ್ ಕಣ್ ಪಾಕಿಸ್ತಾನ ಒಳಗೆ ಹಿಂಗ್ ನೋಡ್ತಾಳೆ. ಅಲ್ಲಿಗೆ ಯಾಕೆ ಹೋಯ್ತಿಯಪ್ಪ? ಯಾವಾಗ ಬಂದ್ ಇಲ್ಲಿ ಬಂದ್ ಗೇಮ್ ಮಾಡ್ಬೇಕಲ್ಲ ಅಣ್ಣ. ಒಂಚೂರು ಲೆಮನ್ ಕಮ್ಮಿ ಅದ, ಲೆಮನ್ ಹಾಕು, ಲೆಮನ್ ಒಂದ್ ಲೆಮನ್ ಒಂದ್ ಚೂರು ಹಾಕೊಂಡು ಒಂಚೂರು
ಸರ್, ಹುಡುಗಿಯರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ ಹೇಳಿ.
ಈ ನಮ್ಮ ಕನ್ನಡದ ಹುಡುಗಿರು ಹಂಗ್ ಮಾಡಲ್ಲ. ನಾರ್ತಿಂದ ಬಂದ್ಬಿಡ್ತಾವಲ್ಲ, 9 ಗಂಟೆಗೆ ಶಾರ್ಟ್ಸು ಟಿ ಶರ್ಟ್ ಎಲ್ಲ ಹಾಕಿ ರೆಡಿ ಆಗ್ಬಿಡ್ತಾರೆ. ಹಂಗಂತ ನಾನು ಡ್ರೆಸ್ ಕೋಡ್ ಹೇಳ್ತಾ ಇಲ್ಲಪ್ಪ, ಎಲ್ಲರೂ ನಮ್ಮ ಹೆಮ್ಮೆ. ಆದ್ರೆ ಅಲ್ಲೋಗಿ ಕುಡಿಯೋದ್ ಬದಲು ಮನ್ ಮನೆ ಕಡೆ ಇಲ್ಲಿ ಬಂದು ಆಡಿ ಅಂತ ಹೇಳಿದೆ. ನಾನು ಯಾರನ್ನೂ ಟೀಕಿಸ್ತಾ ಇಲ್ಲ. ಕುಡ್ದಿರೋರು ಯಾರು ಬೋರಿ ಬಿತ್ಕತ್ತಾರ ಅವ್ರಿಗೆ ಹೇಳಿದ್ದು. ಹೋದ್ ಸಲ ವಿಡಿಯೋ ನೋಡಿದೆ, ಅವ್ರಿಗೆ ಮಾತ್ರ ಹೇಳ್ತಾ ಇದ್ದೀನಿ, ಬೇರೆ ಯಾರಿಗೂ ಹೇಳ್ತಾ ಇಲ್ಲ. ಬೇರೆಯವರೆಲ್ಲ ಪರ್ಫೆಕ್ಟ್ ಆಗೋದು.
ಓಕೆನಪ್ಪಾಜಿ.
ಈ ವರ್ಷ ನಂದು ಒಂದು 15 ಫಾರಿನ್ ಟ್ರಿಪ್ ಆಯ್ತು.
ಸರ್, ಇಲ್ಲೊಂದು ಶಾರ್ಟ್ ಅಂಡ್ ಸೂಟ್ ಕೊಡಿ.
ನೋಡ್ರಪ್ಪ, ಗುಡ್ ನ್ಯೂಸ್ ಕೇಳಿದ್ರೆ ಫಸ್ಟ್ ನೈಟ್ ವಿತ್ ದೆವ್ವ ಇನ್ನು 2 ತಿಂಗಳಲ್ಲಿ ನನ್ನ ಮೂರು ಸಿನಿಮಾ ರಿಲೀಸ್ ಆಗ್ತಾ ಇದೆ. That's the good news. ಬೇರೆ ಗುಡ್ ನ್ಯೂಸ್ ಕೇಳಬೇಡಿ. ನಾನು ಇನ್ನೂ ಏನು ಟ್ರೈ ಮಾಡ್ತಾ ಇಲ್ಲ. ನೀವು ಕೇಳಕ್ಕೂ ಹೋಗಬೇಡಿ, ನಾನು ಹೇಳಕ್ಕೂ ಹೋಗಲ್ಲ. ಜಾನ್ 10 ಚೂಮ್ ಅಂತ ರಿಲೀಸ್ ಆಯ್ತೈತೆ, ಥಿಯೇಟ್ರಲ್ಲಿ ನೋಡಿ. Jan 30, yes, First Night with Devva comedy cinema release ಆಯ್ತೈತೆ, ನೋಡಿ.
sir, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಗುರುಗಳೇ, ಶೋಭನ ಆಗಿಲ್ವ ಇನ್ನೂ?
ಏನು ಟ್ರೈ ಮಾಡ್ಬಿಟ್ಟು ಕೇಳ್ಬಿಡಿ ಅಂತ ಅವ್ರು ಹೇಳಿದ್ರು ಅದಕ್ಕೆ.
ಬಗ್ಗೆ ಕೇಳಿ ಹೇಳ್ತೀನಿ, ಸುತ್ತಿದ್ರ ಬಗ್ಗೆ ಕೇಳಿ ಹೇಳ್ತೀನಿ. ನಂಗೇನು ಬೇಜಾರಿಲ್ಲ. ಆದ್ರೆ ನಾನು